ಗಣೇಶನ ವಿಸರ್ಜನೆ ವೇಳೆಯಲ್ಲಿ ಕಲ್ಲು ತೂರಾಟ ನಡೆದು Maddur ಇನ ನಾಗರಿಕ ಒಂದು ಸಮಾಜವನ್ನು, Maddur ಇನ ಜನತೆಯನ್ನು ಇವತ್ತು ಆತಂಕದಲ್ಲಿ ಇಟ್ಟಿರುವಂಥದ್ದು ಕೂಡ ಶೋಭೆ ತರುವಂಥ ವಿಚಾರಗಳಲ್ಲ. ಯಾಕೆ ಅಂತಂದರೆ ಈ ಕೋಮುವಾದ, ಮತೀಯವಾದ ಈ ವಿಚಾರಗಳನ್ನ ಇಟ್ಟು ಕೋಮುವಾದ ರಾಜಕಾರಣವನ್ನು ಜನರ ಮಧ್ಯೆ ತಂದಿಟ್ಟು ಸಾಮರಸ್ಯವನ್ನು ಕದಡುವಂಥ ಒಂದು RSS ಮತ್ತು BJP ಇಂಥ ಸಂಘಟನೆಗಳು ಇವತ್ತು ಇಂದ ಮಾಡ್ತಾಯಿಲ್ಲ. Mandya ಜಿಲ್ಲೆಯಲ್ಲಿ ಶಾಂತಿಯುತವಾದಂಥ ಒಂದು ಜಿಲ್ಲೆ, ಸಾಮರಸ್ಯಕ್ಕೆ ಹೆಸರು ಮಾಡಿದಂಥ ಜಿಲ್ಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಈ ಭಾರತದ ಒಂದು ಧ್ವಜವನ್ನು ಇಟ್ಟು, ಹನುಮನ ಧ್ವಜವನ್ನು ಇಟ್ಟು ಮತ್ತು ಗಣೇಶನ ವಿಸರ್ಜನೆ ವೇಳೆಯಲ್ಲಿ ಕಲ್ಲು ತೂರಾಟ ಮಾಡುವಂಥ ವಿಚಾರಗಳನ್ನ ಇಟ್ಕೊಂಡು ಪ್ರತಿ ತಾಲೂಕಿನಲ್ಲೂ ಕೂಡ ವರ್ಷ ವರ್ಷವೂ ಕೂಡ ಇವರು ಈ ರೀತಿ ಗಲಭೆಯನ್ನು ಉಂಟು ಮಾಡಿ ಅಶಾಂತಿಯನ್ನು ತಂದು ಶಾಂತಿ ನೆಮ್ಮದಿಗೆ ಭಂಗ ತರುವಂಥ ಹಲವಾರು ಕೃತ್ಯಗಳನ್ನ ಮಾಡ್ತಿರುವಂಥ ಇಂಥ ಸಂಘಟನೆಗಳಿಗೆ ಯಾರೂ ಕೂಡ ಮಣೆ ಹಾಕಬಾರ್ದು. ಹಾಗಾಗಿ ಯಾಕೆ ಇದನ್ನು ಹೇಳ್ತಿರೋದ್ರಿಂದ ಅಂದರೆ, ಈಗ ಮೊನ್ನೆ ಕೆರಗೋಡು ಪ್ರಕರಣದಲ್ಲೂ ಕೂಡ ಒಂದು ಧ್ವಜದ ವಿಚಾರವಾಗಿ ಅಲ್ಲಿ ಕೂಡ ಒಂದು ಶಾಂತಿ ಭಂಗವನ್ನು ತಂದರು. ಮತ್ತು ಅದಾದ ನಂತರ ನಾಗಮಂಗಲದಲ್ಲೂ ಕೂಡ ಇದೇ ಗಣೇಶನ ವಿಸರ್ಜನೆ ವೇಳೆಯಲ್ಲಿ ಆ ಮಸೀದಿಗಳ ಮುಂದೆ ಹೋಗಿ ಟಮಟೆ ಬಡಿದು, DJ ಹಾಕಿ ಕುಣಿದು ಕುಡಿದು ಮಕ್ಕಳು ಹುಡುಗರನ್ನೆಲ್ಲ ಕುಡಿಸಿ ಅಲ್ಲಿ ಕಲ್ಲು ತೂರಾಟ ಮಾಡಿಸಿ ಅಲ್ಲಿ ಹಲವಾರು ಮುಸ್ಲಿಂ ಹಿಂದೂಗಳಿಗೆ ಜಗಳ ತಂದಿಟ್ಟು ಹಲವಾರು ಒಂದು ಅಂಗಡಿಗಳನ್ನ ಸುಟ್ಟಾಕಿದ್ರು ಮತ್ತು ಅಲ್ಲಿ ಪ್ರಾಣಹಾನಿಯೂ ಕೂಡ ಆಯಿತು. ಹಾಗಾಗಿ KR ಪೇಟೆ ಮತ್ತು ಶ್ರೀರಂಗಪಟ್ಟಣದಲ್ಲಿ ಹನುಮಮಾಲೆ ಹನುಮನ ವಿಚಾರದಲ್ಲಿಟ್ಟು ಅಲ್ಲೂ ಕೂಡ ಒಂದು ಸಾಮರಸ್ಯ ಕದಡುವಂಥದ್ದನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಪ್ರತಿ ತಾಲೂಕಲ್ಲೂ ಕೂಡ ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾದಂಥ ಒಂದು ಕೋಮು ಗಲಭೆಗಳನ್ನ ಹಚ್ಚುತ್ತಾ ರಾಜಕಾರಣಿಯ ಒಂದು ಅಧಿಕಾರವನ್ನು ಹಿಡಿಬೇಕು ಅನ್ನುವಂಥ ಒಂದು ಜಿಜ್ಞಾಸೆ ಯಾಕೆ? ಜನರು ನೆಮ್ಮದಿಯಿಂದ ಸಾಮರಸ್ಯದಿಂದ ನಾವು ಎಲ್ಲ ಕೂಡಿ ಬಾಳಿ ಬದುಕಬೇಕು ಅನ್ನುವಂಥ ಒಂದು ಸಂದೇಶಗಳನ್ನ ನೀಡಿದಂತಾನೆ ಪ್ರಚೋದನೆಕಾರಿ ಹೇಳಿಕೆಗಳನ್ನ BJPಯ ಹಲವಾರು ಮತೀಯವಾದಿಗಳು, ಕೋಮುವಾದಿಗಳು ಈ ರೀತಿ ಸ್ಟೇಟ್ಮೆಂಟ್ ಕೊಡೋದ್ರಿಂದ ಯಾರಿಗಾದ್ರೂ ಶಾಂತಿ ನೆಲೆಸುತ್ತಾ? ಇದ್ದಕ್ಕಿದ್ದಂತೆಯೇ ಕಿಚ್ಚತ್ಕೊಳ್ಳುತ್ತೆ. ಹೊರಗಿನಿಂದ ಹಣ ಕೊಟ್ಟು ಜನರನ್ನ ಕರ್ಕೊಂಬರುವಂಥದ್ದು ಮಾಡ್ತಾರೆ, ಕಲ್ಲು ತೂರಾಟವಂತ ನಡೆಸ್ತಾರೆ. ನಮ್ಮ ಮನೆ ಮಕ್ಕಳು ಇವತ್ತು ಬೀದಿಗೆ ಬೀಳ್ತಾ ಇದ್ದಾರೆ, ಅವ್ರಿಗೆ ಗಾಯಗಳಾಗ್ತಾ ಇದೆ, ಪ್ರಾಣಹಾನಿ ಆಗುತ್ತೆ ಮತ್ತು ಕೇಸ್ಗಳು ಇತ್ಯಾದಿಗಳನ್ನ ಹಾಕ್ಕೊಂಡು ಜೀವಮಾನದಲ್ಲಿ ಹೊರಗಡೆ ಬರದಂತೆಯೇ ಅವರು ಜೈಲು ಪಾಲಾಗ್ತಾ ಇದ್ದಾರೆ. ಇವರೆಲ್ಲ ಯಾರಾಗ್ತಾ ಇದ್ದಾರೆ? ಬಡ ಕೂಲಿ ಕಾರ್ಮಿಕರ ಮಕ್ಕಳಾಗ್ತಾ ಇದ್ದಾರೆ, ಬಡತನದಲ್ಲಿರುವಂಥ ಮಧ್ಯಮ ವರ್ಗದ ಮಕ್ಕಳು ಹಾಳಾಗ್ತಾ ಇದ್ದಾರೆ. ಮತ್ತು ಇವತ್ತಿನ ದಿನ ಯುವ ಸಮುದಾಯ ಒಂದು ಉತ್ತಮ ಸಮಾಜವನ್ನು ಕಟ್ಟಲಿಕ್ಕೆ ನಿರುದ್ಯೋಗಿ ಇರೋದ್ರಿಂದ ನಿರುದ್ಯೋಗದ ವಿಚಾರವಾಗಿ ಹೋರಾಡಿ ಅವರ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ, ಉದ್ಯೋಗವನ್ನು ಪಡೆಯೋದಕ್ಕೆ ಈ ರೀತಿ ಕಡೆ ಮುಖ ಮಾಡಿ ಸಮಾಜನ ಒಳ್ಳೆ ಉತ್ತಮವಾದ ಸಮಾಜವನ್ನು ಕಟ್ಟಲಿಕ್ಕೆ ಯುವ ಸಮುದಾಯ ಬಳಕೆ ಆಗಬೇಕು ಹೊರತು, ಯುವ ಸಮುದಾಯ ಆ ಧ್ವನಿ ಎತ್ತಬೇಕು ಹೊರತು ಇಂಥ ಮತೀಯವಾದ ಕೋಮುವಾದ ವಿಚಾರಗಳಿಂದ ಇದನ್ನು ಮಾಡಿ ಅವರು ಮಾಡ್ಕೊಳ್ತೀನಿ ಅಂದರೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ಜೈಲು ಪಾಲಾಗ್ತಾರೆ. ಯುವ ಸಮುದಾಯ ಎಚ್ಚೆತ್ಕೊಳ್ಬೇಕು.
ಯಾವುದೇ ಸಮುದಾಯ ಆಗಲಿ, ಯಾವುದೇ ಜಾತಿ ಆಗಲಿ, ಯಾವುದೇ ವರ್ಗ ಆಗಲಿ ಕೋಮುವಾದ ವಿಚಾರಕ್ಕೆ ದೂರ ಇರಬೇಕು ಮತ್ತು ಕೋಮುವಾದ ವಿಚಾರವನ್ನು ಹತ್ರನೂ ಕೂಡ ಸುಳಿಬಾರ್ದು ಮತ್ತು ಒಳ್ಳೆ ವಿಚಾರಕ್ಕೆ ಹೋರಾಟ ಮಾಡೋಣ. ಹಾಗಾಗಿ ಇಂಥ ವಿಚಾರಕ್ಕೆ ಯಾವುದೇ ಸಂಘಟನೆ ಪ್ರಚೋದನೆ ಕೊಟ್ಟರು, ಏನೇ ದುಡ್ಡು ಕೊಟ್ಟರು, ಏನೇ ಹಣ ಕೊಟ್ಟರು ಅವತ್ತಿಗೆ ಮಾತ್ರ ಸೀಮಿತ ಆಗಿರುತ್ತೆ. ನಮ್ಮ ನಿತ್ಯ ಜೀವನದ ಮತ್ತು ಜೀವನದ ಕೊನೆಯ ತನಕನೂ ಕೂಡ ನಮ್ಮ ಶಾಂತಿ ಭಂಗ ಹಾಳು ಮಾಡುತ್ತೆ. ನಮ್ಮ ತಂದೆ ತಾಯಿಯಂದಿರು, ನಮ್ಮ ಅಕ್ಕ ತಮ್ಮಂದಿರು ನಮ್ಮನ್ನೇ ಬಯಸಿ ಅವರು ಸಂಸಾರವನ್ನು ನಿಮ್ಮ ಜವಾಬ್ದಾರಿ ಅಂತ ವಹಿಸಿರ್ತಾರೆ. ಅಂಥವ್ರಿಗೆ ನಾವು ನ್ಯಾಯ ಸಲ್ಲಿಸಬೇಕಾಗಿರುತ್ತೆ. ಇಂಥ ವಿಚಾರಗಳಿಗೆಲ್ಲ ಇಂಥ ವಿಚಾರವನ್ನು ಖಂಡಿತ ಬಿಡಬೇಕು. ಮತ್ತು ಈ ಥರ ಒಂದು ರಾಜಕಾರಣ ಮಾಡಿ ಅಧಿಕಾರವನ್ನು ಹಿಡಿಬೇಕು ಅಂತ ಪ್ರತಿ ವರ್ಷವೂ ಕೂಡ ಈ ಥರದ ಒಂದು ಗಲಭೆಗಳನ್ನ ಏಳಿಸುವಂಥದ್ದು ಎಷ್ಟು ಸರಿ? ಹಾಗಾಗಿ ಯಾವುದೇ ಸರ್ಕಾರಗಳಾಗಲಿ, ಯಾವುದೇ ಸಂಘಟನೆಗಳಾಗಲಿ, ಇಲ್ಲಿ ಕುವೆಂಪು ಅವರು ಹೇಳ್ದಂತಾನೆ Mandya ಜಿಲ್ಲೆಯಲ್ಲಿ ಕೋಮುವಾದಕ್ಕೆ ಇಲ್ಲಿ ಆಸ್ಪದ ಕೊಡಲ್ಲ ಮತ್ತು ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರಿಗೂ ಕೂಡ ಈ ದೇಶದಲ್ಲಿ ಸ್ವತಂತ್ರವಾಗಿ ಬದುಕಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಇಂಥ ಕುಲಕ್ಷ ವಿಚಾರಗಳನ್ನ ಇಟ್ಟು ಈ ರೀತಿ ರಾಜಕಾರಣವನ್ನು ಮಾಡಬಾರ್ದು. Mandya ಜಿಲ್ಲೆಯ ಜನತೆ ಭಾಳ ಮೃದು ಸ್ವಭಾವದವರು ಮತ್ತು ಒಳ್ಳೆಯ ಉತ್ತಮವಾದಂಥ ಸಂವೇದನಾಶೀಲ ವ್ಯಕ್ತಿಗಳಾಗಿರ್ತಾರೆ ಈ ಪ್ರಜೆಗಳು Mandya ಜಿಲ್ಲೆಯಲ್ಲಿ. ಆದರೆ Mandya ಜಿಲ್ಲೆಯಲ್ಲಿ ಈ ರೀತಿ ಆಗ್ತಾಯಿದೆ ಅಂದರೆ ನಿಜವಾಗ್ಲೂ ಕೂಡ ಅದನ್ನು ಅರಗಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ಸಂಕಟ ಆಗ್ತಾಯಿದೆ. ನಮ್ಮ Mandya ದ ಜಿಲ್ಲೆಯ ಜನತೆಯ ಮತ್ತು Mandya ಜಿಲ್ಲೆಯ ಒಂದು ಗೌರವವನ್ನು ಕೆಡಿಸುವಂಥದ್ದನ್ನು, ತಲೆ ತಗ್ಗಿಸುವಂಥದ್ದನ್ನು ಇಂಥ ಹಲವಾರು ಕೋಮುವಾದ ಮತೀಯವಾದ ಸಂಘಟನೆಗಳು ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ Mandya ಜಿಲ್ಲೆ ಭಾಳ ಚಿಂತಕರು ಮತ್ತು ಚಿಂತನೆ ಮಾಡುವಂಥ ಭಾಳ ವಿದ್ವಾಂಸರನ್ನು ಕೊಟ್ಟಂತಹ ಜಿಲ್ಲೆಯಲ್ಲಿ ಈ ರೀತಿ ಒಂದು ಅಹಿತಕರ ಘಟನೆಗಳನ್ನ ನಡೆಸುವಂಥವ್ರಿಗೆ ಯಾರೂ ಮಣೆ ಹಾಕಬಾರ್ದು. ಅದು ಯಾರೇ ಆಗಲಿ ತಪ್ಪಿತಸ್ಥರಾದರೆ ಹಿಂದೂ ಅಲ್ಲ, ಮುಸ್ಲಿಮ್ ಅಲ್ಲ, ಕ್ರಿಶ್ಚಿಯನ್ ಅಲ್ಲ, ಯಾರೇ ಆಗಲಿ ನಿಜವಾಗ್ಲೂ ಶಿಕ್ಷೆ ಆಗಬೇಕು. ಆದರೆ ಈ ರೀತಿ ಗಲಾಟೆಗಳನ್ನ ಮಾಡ್ತಾ, ಪ್ರಚೋದನೆ ಮಾಡ್ತಾ, ಪ್ರಚೋದನೆಗೆ ಒಳಪಟ್ಟು ನಾವು ಉದ್ವೇಗಕ್ಕೊಳಗಾಗಿ ಈ ರೀತಿ ನಾವು ಏನು ಶಾಂತಿಯನ್ನು, ನೆಮ್ಮದಿಯನ್ನು ಭಂಗ ತರುವಂಥ ಕೆಲಸಗಳನ್ನ ಯಾರೂ ಕೂಡ ಮಾಡಬಾರ್ದು. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಮತ್ತು ಇನ್ನೊಂದು ವಿಚಾರ ಹೇಳಕ್ಕೆ ಬರ್ತೀನಿ. ರಾಜಕಾರಣ ಮಾಡೋದಾದರೆ ಸರ್ಕಾರಗಳಲ್ಲಿ ಯಾವ ಕೆಲಸಗಳು ಮಾಡಬೇಕು, ಉತ್ತಮ ಸಮಾಜಕ್ಕೆ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಏನಿಲ್ಲ, ಏನು ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೀಲಿ. ಇಂಥ ಜನತೆಗೆ ಇಂಥ ಸೌಲಭ್ಯಗಳನ್ನ ತರಲಿ ಅಂತ ವಿರೋಧ ಪಕ್ಷದಲ್ಲಿ ಫೈಟ್ ಮಾಡಲಿ ಅಥವಾ ಸರ್ಕಾರನೂ ಕೂಡ ಅದನ್ನು ಮಾಡಲಿ. ಅದನ್ನು ಆ ಥರದ ಚರ್ಚೆಗಳನ್ನ ಬಿಟ್ಟು ಈ ಥರದ ಚರ್ಚೆಗಳನ್ನ ಮಾಡಿ, ಈಗ ಮೈಸೂರಿಂದ ಪ್ರತಾಪ್ ಸಿಂಹ ಬಂದಿರುವಂಥದ್ದಾಗಲಿ, ಬೆಂಗಳೂರಿಂದ ಅಶೋಕ್ ಅವರು ಕೂಡ ಒಂದು ಈ ರೀತಿ ಅನಾಲಾಯಕ ಸರ್ಕಾರ, ಕೆಟ್ಟ ಸರ್ಕಾರ, ಗೂಂಡಾ ಸರ್ಕಾರ ಅಂತೆಲ್ಲ ಹೇಳುವಂಥದ್ದು ಮಾತಾಡ್ತಾ ಇದ್ದಾರಲ್ಲ. ಆದರೆ ಯಾಕೆ ಹಿಂದೂ ವಿಚಾರಗಳನ್ನೇ ಇಟ್ಟು ಹಿಂದುತ್ವವನ್ನು ಹೇರಿ ಈ ರೀತಿ ಶಾಂತಿ ನೆಮ್ಮದಿಯನ್ನು ಹಾಳು ಮಾಡ್ತಾಯಿದ್ದೀರಿ, ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸ್ತಾ ಇದ್ದೀರಿ. ಹಾಗಾಗಿ ನೀವು ಕೂಡ ಹಿಂದೂ ಬೇರೆ, ಹಿಂದುತ್ವ ಬೇರೆ. ಹಿಂದೂ ಎಲ್ಲ ಒಂದೇ ಅಂತ ಹೇಳಬೇಕಾದ್ರೆ ಹಿಂದುತ್ವ ವಿಚಾರಗಳನ್ನ ಇಟ್ಕೊಂಡು ನೀವು ರಾಜಕಾರಣ ಮಾಡುವಂಥದ್ದನ್ನು ಮೊದಲು ನಿಲ್ಲಿಸಬೇಕು. ಅದು ಕಾಂಗ್ರೆಸ್ ಸರ್ಕಾರ ಮಾಡಿದ್ರೂ ಸರಿ, ಅದು BJP ಸರ್ಕಾರ ಮಾಡಿದ್ರೂ ಸರಿ, ಅದು ಯಾವುದೇ ಪಕ್ಷ ಮಾಡಿದ್ರೂ ಸರಿ, ಇದನ್ನು ಒಪ್ಪೋದಿಲ್ಲ ನಾವು. ಸಮಾಜ ಉತ್ತಮವಾಗಿರಬೇಕು, ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು, ಜನರಿಗೆ ನೆಮ್ಮದಿ ಸಿಗಬೇಕು, ಯುವ ಜನತೆಗೆ ಉದ್ಯೋಗ ಸಿಗಬೇಕು, ಯುವಕರಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಮತ್ತು ಒಂದು ನಾಗರಿಕ ಸಮಾಜಕ್ಕೆ ಉತ್ತಮವಾದಂಥ ಆರೋಗ್ಯ ಸಿಗಬೇಕು ಮತ್ತು ಎಲ್ಲ ರೀತಿಯ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಾತಾವರಣ ಕಲ್ಪಿಸ್ಕೊಡ್ಲಿಕ್ಕೆ ಈ ಸರ್ಕಾರಗಳು ಮುಂದಾಗಬೇಕು. ಆದರೆ ನಮಗೆ ಇಡೀ ಇತಿಹಾಸದಲ್ಲೊಂದು ಪರಂಪರೆ ಇದೆ. ಗಣೇಶ ಉತ್ಸವ ಅಂತಂದರೆ ಏನು? ಗಣೇಶ ಉತ್ಸವ ಅಂದರೆ ಇಡೀ ಯುವ ಸಮುದಾಯ ಎಲ್ಲ ಸೇರಿ ನಮ್ಮ ಉತ್ತಮ ಸಮಾಜಕ್ಕಾಗಿ ಉತ್ತಮ ವ್ಯಕ್ತಿತ್ವಗಳನ್ನ ಅಳವಡಿಸ್ಕೊಳ್ಳೋದಕ್ಕಾಗಿ ಒಂದು ಮಾಡಿರುವಂಥ ಒಂದು ಆಚರಣೆ ಪದ್ಧತಿ. ಅದು ಕೋಮುವಾದಕ್ಕಲ್ಲ, ಮತೀಯವಾದಕ್ಕಲ್ಲ. ಹಾಗಾಗಿ ನಮಗೆ ಪೆರಿಯಾರಾಗಲಿ, ಕುವೆಂಪಾಗಲಿ, ಅಂಬೇಡ್ಕರ್ ಆಗಲಿ, ಬಸವಣ್ಣ ಆಗಲಿ, ಅಕ್ಕಮಹಾದೇವಿ ಆಗಲಿ, ಇಂಥ ಹಲವಾರು ದಾರ್ಶನಿಕರು ನಮಗೆ ಕಟ್ಟಿಕೊಟ್ಟಂಥ ಒಂದು ಉತ್ತಮ ಸಮಾಜ ಬೇಕೇ ಹೊರತು ಕೋಮುವಾದ ಸಮಾಜ ನಮ್ಗೆ ಬೇಡ. ಅದನ್ನು ದೂರ ಇಡೋಣ. ಎಲ್ಲರೂ ಒಂದಾಗಿ ಸಾಮರಸ್ಯದಿಂದ ಸಹಬಾಳ್ವೆಯಿಂದ ಜೀವನ ನಡೆಸೋಣ. ಯಾವುದೇ ಗಲಾಟೆ ಗದ್ದಲಗಳು ನಮ್ಗೆ ಬೇಕಿಲ್ಲ. ನಮಗೆ ಬೇಕಾಗಿರುವಂಥ ನಮ್ಮ ಜೀವನಕ್ಕೆ ಬೇಕಾದಂಥ ಅಗತ್ಯಗಳ ಬಗ್ಗೆ ನಾವು ಹೋರಾಡೋಣ, ನಮ್ಮ ಹಕ್ಕುಗಳನ್ನ ಪಡೆಯೋಣ, ಶಾಂತಿಯಿಂದ ನಾವು ಕೂಡಿ ಬಾಳೋಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.